ಇಂಥ ಘಟನೆಗಳು ಪದೇ ಪದೇ ಆಗ್ತಿಲ್ಲ.
ನೋಡಿ, ಒಬ್ಬ ಮಹಿಳೆ ಆಗಿ ನಾನು ನಮ್ಮ ಸರ್ಕಾರ ಇದೆ ಅಂತ ಹೇಳ್ತಾ ಇಲ್ಲ, ಅಥವಾ ವಿರೋಧ ಪಕ್ಷದಲ್ಲಿ ಇದೆ ಅಂತ ಹೇಳಿಲ್ಲ. ಯಾವತ್ತಿದ್ರೂ ಒಂದೇ ಮಾತನ್ನ ಹೇಳಿದೀನಿ, ಈ ರೀತಿ ಘಟನೆ ಆದಾಗ ಅತ್ಯಂತ ಕಠಿಣ ಶಿಕ್ಷೆ ಅಂತಂದ್ರೆ ಗಲ್ ಶಿಕ್ಷೆನೇ ಆಗ್ಬೇಕಂತ ಪಾಪಿಗಳಿಗೆ, ಮತ್ತು ತ್ವರಿತಗತಿಯಲ್ಲಿ ಕಾನೂನು ಆಕ್ಷನ್ ನ ತಗೊಳ್ಬೇಕು ಅಂತ ಮುಂಚೆನೂ ಹೇಳಿದೀನಿ, ಇವತ್ತು ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಏನು ಪಿ ಎಸ್ ಐ ಆದಂತ ಅನ್ನಪೂರ್ಣ ಅವರು, ಅವರ ಹೆಸರು ಅನ್ನಪೂರ್ಣ ಅಂತ ಅನ್ಕೊಂಡಿದ್ವಿ, ಅವರು ಮಾಡಿದಂತ ಕಾರ್ಯಕ್ಕೆ ನಾನು ಶ್ಲಾಘನೆಯನ್ನ ಮಾಡ್ತೀನಿ. ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ನಾನು ಅವ್ರಿಗೆ ಖಂಡಿತವಾಗ್ಲೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಮಾತಾಡ್ತೀನಿ, ಹೋಮ್ ಮಿನಿಸ್ಟರ್ ಅವರ ಜೊತೆಯಲ್ಲೂ ಮಾತಾಡ್ತೀನಿ, ಉಪ ಉಪಮುಖ್ಯಮಂತ್ರಿಗಳ ಜೊತೆಯಲ್ಲೂ ಮಾತಾಡ್ತೀನಿ. ಅವ್ರಿಗೆ ಅತ್ಯುನ್ನತವಾದಂತ ಪದಕವನ್ನ ಕೊಡ್ಬೇಕು, ಅವರ ಧೈರ್ಯವನ್ನ ಮೆಚ್ಚಬೇಕು. ಅವರ ಈ ಧೈರ್ಯ, ಅವರ ಕಾರ್ಯ ಶ್ಲಾಘನೆ ಬೇರೆ ಆಫೀಸರ್ಗಳಿಗೂ ಕೂಡ ಒಂದು ದಾರಿ ಆಗಬೇಕು, ದಾರಿ ದೀಪ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇಂಥ ಪಿಡುಗು ನಮ್ಮ ಸಮಾಜದಿಂದ ನಿರ್ಮೂಲನೆ ಆಗಬೇಕು ಅಂತ ನಾನು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ತಮ್ಮ ಇಲಾಖೆಯಿಂದ ಏನಾದರೂ ಸನ್ಮಾನ ಮಾಡಿ.
ಖಂಡಿತವಾಗ್ಲೂ ಸರ್ಕಾರಿ ನೌಕರಸ್ಥರಿಗೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ನಮ್ಮ ಇಲಾಖೆಯಿಂದ ಕೊಡೋದಿಲ್ಲ. ಆದ್ರೆ ಸರ್ಕಾರಿ ನೌಕರಸ್ಥರಿಗೆ ಕೊಡಬೇಕು ಅಂತ ನಾನು ವಿಚಾರ ಮಾಡಿದ್ರೆ ಮೊದಲನೇ ಹೆಸರೇ ಅನ್ನಪೂರ್ಣ ದೇವಿ ಅವರು. ಎಸ್,
ಮೇಡಮ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋ ಒಂದು ಆರೋಪವನ್ನ ಬಿಜೆಪಿ ಅವರು ಮಾಡಿದ್ದಾರೆ.
ಬಿಜೆಪಿಯವ್ರಿಗೆ ಕನ್ನಡಿಯನ್ನ ತೋರಿಸ್ಕೊಡುವಂತ ಅವಶ್ಯಕತೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಇಲ್ಲ. ನಾನ್ ಬೇರೆ ರಾಜ್ಯಗಳನ್ನ ಹೋಲಿಸಿದ್ರೆ ಅಥವಾ ಆ ರಾಜ್ಯಗಳಲ್ಲಿ ಜಾಸ್ತಿ ಆಗ್ತಾ ಇದೆ, ನಮ್ಮ ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ಹೇಳುವಂತ ಬಾಲಿಶ ಹೇಳಿಕೆಯನ್ನು ನಾನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಮಣಿಪುರ್ ಕಡೆ ಸ್ವಲ್ಪ ಬೆಳಕನ್ನ ಚೆಲ್ಲಿಕ್ಕೆ ಬಿಜೆಪಿಯವ್ರಿಗೆ ಹೇಳಿ, ಬೇರೆ ಕಡೆ ಬೇರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಹೇಳಿ. ನಮ್ಮ ರಾಜ್ಯದಲ್ಲಿ ಇಂಥ ಘಟನೆಗಳನ್ನ ನಡೆದಾಗ ಅದನ್ನ ಸಮರ್ಥವಾಗಿ ನಿಭಾಯಿಸ್ಕೋಬೇಕು. ಈ ರೀತಿ ಆದಂತ ಸಂದರ್ಭದಲ್ಲಿ ಇನ್ನೂ ಗಟ್ಟಿಯಾಗಿ ನಾವು ಅದನ್ನ ಸರ್ಕಾರದಿಂದ ಬೇರ್ ಸಮೇತ ಕಿತ್ತು ಒಗಿಲಿಕ್ಕೆ, ಕಾನೂನು ಸುವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಇನ್ನೂ ಕಠಿಣ ನಿರ್ಧಾರವನ್ನ, ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ, ತೆಗೆದುಕೊಳ್ತೀವಿ. ಆದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತಂದ್ರೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಏನೇನ್ ಆಗ್ತಾ ಇದೆ ಎಲ್ಲ ನೋಡ್ತಾ ಇದ್ದಾರಾ? ಮಣಿಪುರಕ್ಕೆ ಇನ್ನೂವರೆಗೂ ಪ್ರಧಾನಮಂತ್ರಿಗಳು ಹೋಗಿ ಭೇಟಿಯಾಗಿ ಬರ್ಲಿಲ್ಲ.
ಮೇಡಮ್, ನಿಪ್ಪಾಣಿಗೆ ಅಂಬೇಡ್ಕರ್ ಅವರು ಬಂದ ನೆರವಿಗಾಗಿ ಬಿಜೆಪಿ ಅವರಿಂದ ಭೀಮಾ ಪಾದಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಭೀಮ್ ಭೀಮ ಹೆಜ್ಜೆ ಅಂತ ಮಾಡ್ತಾ ಇದ್ದಾರೆ.
ಒಂದ್ ನೂರ್ ವರ್ಷ ಆಯ್ತು ಮೇಡಮ್ ಈಗ ನಿಪ್ಪಾಣಿಗೆ ಬಂದು. ಈಗ ರಾಜ್ಯ ಸರ್ಕಾರದಿಂದ ಏನಾದ್ರು ಕಾರ್ಯಕ್ರಮ ಮಾಡ್ತೀರಾ ಹೇಗಂತ ಮೇಡಮ್?
ಕಾರ್ಯಕ್ರಮ
ನೀವು ಇನ್ನೊಮ್ಮೆ ಕೇಳಿ ಕ್ವಶನ್.
ಈಗ ನಿಪ್ಪಾಣಿಗೆ ಬಂದ್ ಮೇಡಮ್ ಹಂಡ್ರೆಡ್ ಇಯರ್ಸ್ ಆಯ್ತು ಮೇಡಮ್. ಅಂಬೇಡ್ಕರ್ ಅವರು ಬಿಜೆಪಿ ಅವರು ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಕರಿತಾ
ಭೀಮ ಹೆಜ್ಜೆ
ನಿಪ್ಪಾಣಿಯೊಳಗೆ ಭೀಮಾ ನಡಿಗೆ ಕಾರ್ಯಕ್ರಮ ಮಾಡ್ತಾರೆ.
ಸರ್ಕಾರ ವತಿಯಿಂದ ಏನಾದ್ರು ಮಾಡ್ತಾರೆ?
ಅದಕ್ಕೆ ನೂರು ವರ್ಷ ಆಗಿದೆ, ಸರ್ಕಾರದಿಂದ ಏನಾದ್ರು ಮಾಡ್ತೀರಾ ಅಂತ ಕೇಳ್ತಾರೆ.
ನೋಡಿ, ತಮ್ಗೆಲ್ಲರಿಗೂ ಗೊತ್ತು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿನಾಯಕರಾದಂತ ರಾಹುಲ್ ಗಾಂಧಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಭಗವದ್ಗೀತೆ, ಬೈಬಲ್ಲು, ಕುರಾನು, ಏ ರಾಮಾಯಣ, ಮಹಾಭಾರತ ಅನ್ನುವಂಥ ಎಪಿಕ್ ತರ ನಾವ್ ಏನ್ ನೋಡ್ತಾ ಇದೀವಿ ಅಂದ್ರೆ ಸಂವಿಧಾನ. ತಮಗ್ ಗೊತ್ತಿದೆ ಸಂವಿಧಾನವನ್ನ ಎಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಕಾಂಗ್ರೆಸ್ ಪಕ್ಷದವ್ರು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದೀವಿ ಅಂತ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದು ಒಂದು ನೂರು ವರ್ಷ ಇದ್ರ ಬಗ್ಗೆ ನಮ್ಮ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಹೋದ್ ಬಾರಿದಲ್ಲ, ಆದ್ರೆ ಹಿಂದಿನ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿದೆ. ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷದವರು ಕೂಡ ಕಾರ್ಯಕ್ರಮವನ್ನ ಹಮ್ಮ ಹಮ್ಮಿಕೊಳ್ತಾರೆ. ಅದ್ರ ಬಗ್ಗೆ ಚಿಂತನೆ ಈಗಾಗ್ಲೇ ಮಾಡ್ತಾ ಇದ್ದಾರೆ.
ಕೊನೆ ಪ್ರಶ್ನೆ ಮೇಡಮ್, ಕೊನೆ ನಿಮ್ಮ ವಿರುದ್ಧ ಜಗದೀಶ್ ಶೆಟ್ಟರ್ ಅವರು ಕೇಂದ್ರ ಸಚಿವರು ದೂರು ಕೊಟ್ಟಿದ್ದಾರಂತೆ, ನೀವು ಅಭಿವೃದ್ಧಿಗೆ ಆ, ಗ್ರಾಮೀಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡ್ತಿದ್ದೀರಿ ಅಂತೇಳಿ ಗೊತ್ತಾಗ್ತಾ ಇದೆ, ಆದ್ರೆ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಭಿವೃದ್ಧಿಗೆ ಅಡ್ಡಿ ಆಗ್ತಿದ್ದೀರಿ ಅನ್ನೋ ಕಾರಣಕ್ಕೆ.
ನಿಮ್ಮ ವಿರುದ್ಧನಲ್ಲ.
ಎಲ್ಲಿ ಅಭಿವೃದ್ಧಿಗೆ ಅಡ್ಡಿ ಆಗ್ತದೆ?
ನಿಲ್ಜಿಯಲ್ಲಿ ನಾಲ್ಕು ಕಿಲೋಮೀಟರ್ ರೋಡ್ ನರೇಗಾ ಯೋಜನೆ ಒಳಗೆ
ನಾಲ್ಕು ಕೋಟಿ ರೂಪಾಯಿ
ಸಿಂದೋಳಿ ಸಿಂದೋಳಿ
ಬಂದಿತ್ತು.
ನಾಲ್ಕು ಕೋಟಿ ರೂಪಾಯಿ ನರೇಗಾದಲ್ಲಿ ಸ್ಯಾಂಕ್ಷನ್ ಆಗಿತ್ತು, ಅದನ್ನು ಬಿಡುಗಡೆಯನ್ನು ತಾವು ಅಡ್ಡಿ ಮಾಡಿದ್ದೀರಿ ಅಂತ ನೀವು.
ಸಿಂದೋಳಿಯಲ್ಲಿ
ಎಲ್ಲಿ ಯಾವ ಯಾವ ಇದ್ರಲ್ಲಿ?
ನಿಲ್ಜಿ ನಿಲ್ಜಿ ಗ್ರಾಮ ಪಂಚಾಯತ್.
ಸಿಂದೋಳಿ ಗ್ರಾಮ,
ಹಾ,
ಸಿಂಧೋಳಿ ಜಾತ್ರೆಯಲ್ಲಿ ಮೇಡಮ್
ಸಿಂದೋಳಿ ಗ್ರಾಮ
ನಿಲ್ಜಿ ಗ್ರಾಮ ಪಂಚಾಯತ್
ನರೇಗಾ ಕಾಮಗಾರಿಯಲ್ಲಿ ನಾಲ್ಕು ಕೋಟಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿತ್ತು. ಅದಕ್ಕೆ ಬಿಡುಗಡೆಗೆ ತಾವು ಅಡ್ಡಿ ಮಾಡಿದ್ರಿ ಅಂತ
ನರೇಗಾದಲ್ಲಿ ನಾಲ್ಕು ಕೋಟಿ ರೂಪಾಯಿನ
ನಾಲ್ಕು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿತ್ತು. ಅಧಿಕಾರಿಗಳ ಒತ್ತಡ ಹಾಕಿ ಕಾಮಗಾರಿ ನಿಲ್ಲಿಸಿದಿರಂತೆ ನೀವು. ಅಲ್ಲಿ ಜಾತ್ರೆ
ನೋಡಿ.
ಕಾಮಗಾರಿ ಬಂದ್.
ಐತಂತೆ.
ಮೊದ್ಲೇ ಮೊದಲನೇದಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಅದು ಯಾಕೆ ಈ ರೀತಿ ಅವ್ರು ಆರೋಪ ಮಾಡಿದ್ರು ನನಗ್ ಗೊತ್ತಿಲ್ಲ. ನಾನಂತರೂ ಅಭಿವೃದ್ಧಿಗೆ ಯಾವತ್ತೂ ಅಡ್ಡಿಪಡಿಸೋದಿಲ್ಲ. ಅಭಿವೃದ್ಧಿಗೆ ಯಾರು ಅಡ್ಡಿಪಡಿಸಿ ಏನೇನ್ ಮಾಡಿದ್ರು, ಹಿಂದೆ ಏನಾಯ್ತು, ಅದೆಲ್ಲ ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ನನ್ನ ಪ್ರಕಾರ ಸಿಂದೋಳಿ ಗ್ರಾಮದವರು ನನ್ನ ಹತ್ರ ಬಂದು ಊರ ಜಾತ್ರೆ ಅಂತ ಹೇಳ್ದಂತ ಸಂದರ್ಭದಲ್ಲಿ ಈಗಾಗ್ಲೇ ಗಲ್ಲಿ ಗಲ್ಲಿಯಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿಯ ಕಾಮಗಾರಿಯನ್ನ ಕಂಪ್ಲೀಟ್ ಮಾಡಿ ಆಗಿದೆ. ಅದರ ಜೊತೆಯಲ್ಲಿ ಇನ್ನು ಮೂರು ಕೋಟಿ ರೂಪಾಯಿ ಕಾಮಗಾರಿಯನ್ನ ಚಾಲನೆ, ಟೋಟಲ್ ಆಗಿ ಆರು ಕೋಟಿ ಆರು ಕೋಟಿ ರೂಪಾಯಿ ಕಾಮಗಾರಿಯ ಚಾಲನೆ ಕೊಟ್ಟಿದ್ದೀನಿ.
ಆರು ಕೋಟಿ ರೂಪಾಯಿ ಮಾಡ್ತಾ ಇದ್ರು.
ಆ ಮೂರು ಕೋಟಿ ಮುಗಿದಿದೆ, ಇನ್ನು ಮೂರು ಕೋಟಿ ಈಗ ಶುರು ಆಗಿದೆ. ಒಂದು ಮಠ ಬಿಟ್ಟೆಲ್ಲ, ಒಂದು ಮಂದಿರಗಳನ್ನ ಬಿಟ್ಟಿಲ್ಲ, ಪ್ರತಿಯೊಂದನ್ನು ಕೂಡ ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಪ್ರತಿಯೊಂದು ಊರಲ್ಲಿ, ಬರೀ ಸಿಂದೋಳಿ ಗ್ರಾಮ ಅಂತಲ್ಲ, ಪ್ರತಿಯೊಂದು ಊರಲ್ಲೂ ಕೂಡ ಅಭಿವೃದ್ಧಿ ಪರವಾಗಿರುವಂತ ನನ್ನ ಕಾರ್ಯಗಳನ್ನ ನೋಡಿನೇ ಇವತ್ತು ಜನ ಮೆಚ್ಚಿದ್ದಾರೆ. ಒಂದು ಕ್ಷೇತ್ರ ಕೂಡ, ಒಂದು ಊರನ್ನು ಕೂಡ ನಾನು ನಿಷ್ಕಾಳಜಿ ಮಾಡಲ್ಲ. ಅಭಿವೃದ್ಧಿ ಪರವಾಗಿ ನಾನು ವಿರುದ್ಧ ಇದ್ದೀನಿ ಅಂತಂದ್ರೆ ಇದೆಲ್ಲೋ ನನಗೆ ಹೊಸತನ ಅಂತ ಅನಿಸ್ತಾ ಇದೆ.
ಇಲ್ಲ, ದೂರ್ ಕೊಟ್ಟಿದ್ದಾರೆ, ಶೆಟ್ಟರ್ ಹೇಳಿದಾರೆ ಮೇಡಮ್ ನಿಮ್ಮ ವಿರುದ್ಧ.
ಬಿಜೆಪಿ ಅವ್ರು ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದಾರೆ ಮೇಡಮ್.
ಆ
ಬಿಜೆಪಿ ಅವ್ರು ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದಾರೆ ಡೆವಲಪ್ಮೆಂಟ್ ವಿಚಾರದಲ್ಲಿ.
ನೋಡಿ, ನಾನು ಒಂದ್ ಮಾತಾಡ್ತೇನೆ, ಯಾಕೆ ಅವ್ರು ದೂರ್ ಕೊಟ್ರು, ಯಾವ ಕಾರಣಕ್ಕೆ ದೂರ್ ಕೊಟ್ರು.
ಅಂದ್ರೆ ಯಾಕಂದ್ರೆ ನಿಮ್ಮ ವಿರುದ್ಧನೇ
ಮೊದಲನೇದಾಗಿ ನರೇಗಾದಲ್ಲಿ ನಾಲ್ಕು ಕೋಟಿ ಅರವತ್ ಲಕ್ಷ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಗ್ರಾ ಗ್ರಾಮ ಪಂಚಾಯತಿಗಳ ವೋಟರ್ಸ್ ಮೇಲೆನೆ ಚನ್ರಾಜ್ ಗೆದ್ದಿದ್ದಾನೆ. ಮತ್ತೆ ಇನ್ ನರೇಗಾದಲ್ಲಿ ನಾಲ್ಕು ಕೋಟಿ ಅರವತ್ ಲಕ್ಷ ಪ್ರತಿಯೊಂದು ಪಂಚಾಯತಿಗೆ ಸಿಕ್ಕುತ್ತೆ ಅಂದ್ರೆ ಇವತ್ತೇ ಹೇಳ್ತೇನೆ ತಮ್ಮ, ನಲವತ್ನಾಲ್ಕು ಗ್ರಾಮ ಪಂಚಾಯತ್ ಬರ್ತಾವ್ ನಮಗೆ, ಎಲ್ಲಾ ಗ್ರಾಮ ಪಂಚಾಯತಿಗೆ ನಾಲ್ಕು ಕೋಟಿ ಅರವತ್ ಲಕ್ಷ ಹಾಕ್ ಕೊಟ್ಬಿಟ್ರೆ ನಮ್ ಇಡೀ ಕ್ಷೇತ್ರನೇ ಬಂಗಾರದ ಹಾದಿ ಮಾಡ್ಬಿಡ್ತು.
ಬಹಳ ಒಳ್ಳೆ ಕೆಲಸ.
ಮತ್ತೆ ನಾನ್ ತರುವಂತ ದುಡ್ಡು, ನಾ ಏನ್ ತಗೊಂಡ್ ಬರ್ತೇನಿಲ್ಲ ಈಗ ನೂರಾರು ಕೋಟಿ ದುಡ್ಡು, ಅದನ್ನ ನಾವು ಹೊಲಕ್ ಹೋಗೋ ದಾರಿ ಮಾಡ್ತೇವಿ ಅಥವಾ ರಸ್ತೆ ಅಗಲೀಕರಣ ಮಾಡ್ತೇವಿ. ಮತ್ ನಾಲ್ಕ್ ಕೋಟಿ ಅರವತ್ ಲಕ್ಷ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ಬಂತು ಅಂತಂದ್ರೆ ಏನ್ರಿ
ಅಲ್ಲ ಮೇಡಮ್, ಅದ
Welcome ಮಾಡ್ತೇವೆ.
ಮಕಂದವ್ರು,
ಹೌದಾ?
ಒಂದೇ ಪಂಚಾಯತಿ ಬಂದಿದೆ.
we all wholeheartedly we will welcome.
We will welcome it.
ಇಲ್ಲ, ಅವ್ರ ಆರೋಪ ಏನಂದ್ರೆ
ಪ್ರತಿಯೊಂದು ಪಂಚಾಯತಿಗೆ ಅಂದ್ರೆ ಆ ಪಂಚಾಯತಿಗೆ ಅಷ್ಟೇ ಬಂದಿದೆ.
ಅಲ್ಲ, ಆ ಪಂಚಾಯತಿಗೆ ಅಷ್ಟ ಬಂದ್ರೆ ಎಲ್ಲಾ ಪಂಚಾಯತಿಗೆ ಶೆಟ್ಟರ್ ಸಾಹೇಬ್ರು ಕೊಡ್ಸಿದ್ರೆ, ನಾನ್ ಸ್ವಂತ ಶೆಟ್ಟರ್ ಸಾಹೇಬ್ರ ಮನೆಗ್ ಹೋಗಿ ಅವ್ರನ್ನ ಜೊತೆಯಲ್ಲಿ ಕರ್ಕೊಂಡ್ ಅವ್ರು ಎಲ್ಲಿ ಕೊಡಿಸ್ತಾರಲ್ಲ, ನಾನೇ ಅವ್ರ ಜೊತೆಯಲ್ಲಿ ಅವ್ರನ್ನೇ ಕರ್ಕೊಂಡ್ ಹೋಗಿ ನನಗೂ ಎಲ್ಲ ಉಳಿದಿದ್ದೆಲ್ಲಾ ಪಂಚಾಯತಿಗೂ ನಾಲ್ಕು ಕೋಟಿ ಅರವತ್ ಲಕ್ಷ ಕೊಡಿಸ್ಕೊಡಿ ಸಾಹೇಬ್ರೆ ಅಂತ ಹೇಳ್ತೀನಿ ಉದ್ಯೋಗ ಖಾತ್ರಿಯಲ್ಲಿ.
ಮತ್ ಇದನ್ನು Welcome ಮಾಡ್ಕೋತೀವಿ.
ಮತ್ತೆ ಇದನ್ನು welcome ಮಾಡ್ತೀವಿ. ಎಲ್ಲಿ ನಿಲ್ತಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದಾರಲ್ಲ, ಅದನ್ನು welcome ಮಾಡ್ತೀವಿ, ಅದು ಕೆಲಸ ಮಾಡಿಸ್ಕೊಡ್ಲಿ.
ಈಗ ಅವ್ರ ಆರೋಪ ಅವ್ರ ಆರೋಪ ಏನಂದ್ರೆ ನೀವು ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ ಅವರು.
ಒಂದ್ ಮಾತನ್ನ ಹೇಳ್ತೀನಿ, ಹ್ಮ್
ಅವ್ರು ಮಾಡಿದಂತ ಮಂಜೂರು ಮಾಡಿದಂತ ಕಾಮಗಾರಿಗೆ ತಾವು ಒತ್ತಡ ಹೇರಿ ನಿಲ್ಸಿದಿರಾ ಅಂತ ಅವ್ರ ಆರೋಪ.
ಆ ಆ ಒಂದು ಜಾಯಮಾನ ಲಕ್ಷ್ಮಿ ಹೆಬ್ಬಾಳ್ಕರ್ಗೂ ಇಲ್ಲ, ಆ ದರ್ದು ನನಗಿಲ್ಲ. ಯಾಕಂತಂದ್ರೆ ನನ್ ಕ್ಷೇತ್ರ ಬಹಳಷ್ಟು ಹಿಂದುಳಿದಂತ ಕ್ಷೇತ್ರ. ನನ್ ಕ್ಷೇತ್ರದಲ್ಲಿ ಎಷ್ಟು ಯಾರು ಬಂದ್ ಅಭಿವೃದ್ಧಿ ಮಾಡ್ತೀನಂತಾರೋ ಎಲ್ಲರಿಗೂ welcome. ಎಷ್ಟು ಮಾಡಿದ್ರು ಕೂಡ ನನ್ ಕ್ಷೇತ್ರ ಕಡಿಮೆನೆ. ಪಾಪ ಅವ್ರು ಮಾಡ್ತೀನಂತಂದ್ರೆ ನಾನ್ ಯಾಕೆ ಬೇಡ ಅಂತ.
ಮೇಡಮ್, ಅಂದ್ರೆ ಅವ್ರ ರಾಜಕೀಯ ಕಾರಣಕ್ಕಾಗಿ.
ನೋಡಿ, ನಾನ್ ಮುಂಚೆನೂ ಹೇಳಿದೀನಿ, ಇವತ್ಲೂ ಹೇಳ್ತಾ ಇದ್ದೀನಿ, ನಾವು ಜಾತಿ ಗಣತಿ ವಿರೋಧ ಇಲ್ಲ. ಆದ್ರೆ ವೀರಶೈವ ಲಿಂಗಾಯತರನ್ನ ಪ್ರತ್ಯೇಕ ಮಾಡ ಆಗಿದೆ. ಸೊ ಜಾತಿ ಗಣತಿ ಇನ್ನೊಮ್ಮೆ ವೀರಶೈವ ಲಿಂಗಾಯತರು ಎಲ್ರು ಒಂದಾಗಿ ಜಾತಿ ಗಣತಿ ಆಗ್ಬೇಕು ಅಂತ. ಯಾಕಂತಂದ್ರೆ ಇಪ್ಪತ್ತು ವರ್ಷದ ಹಿಂದೆ ಇದ್ದಂತ ಜಾತಿ ಗಣತಿ ಈಗಿನ ಜಾತಿ ಗಣತಿ ಬೇರೆ ಬೇರೆ ಇರುತ್ತೆ. ಎಲ್ಲಾ ಸಮಾಜ ಬೆಳೆದಿರುತ್ತೆ, ನಾವ್ ಅದ್ರ ವಿರುದ್ಧ ಇಲ್ಲ. ಯಾಕಂದ್ರೆ ಎಲ್ಲಾ ಸಮಾಜದ ಜಾತಿಯಲ್ಲಿ ಹೆಚ್ಚಾಗಿರ್ತಾರೆ ಜನ. ಆದ್ರೆ ವೀರಶೈವ ಲಿಂಗಾಯತರು ಅದೇ ಪ್ರಕಾರ ಹೆಚ್ಚಾಗಿರ್ತಾರೆ. ನಮ್ಮ ಜಾತಿಯಲ್ಲಿ ಏನಾಗಿದೆ, ಟೂ ಎದಲ್ಲಿ ಕೆಲವು ಜನ ಇದ್ದಾರೆ, ತ್ರೀ ಬಿ ನಲ್ಲಿ ಕೆಲವು ಜನ ಇದ್ದಾರೆ, ಟೂ ಬಿ ನಲ್ಲಿ ಕೆಲವು ಜನ ಇದ್ದಾರೆ. ಕೆಲವರು ಟೂ ಎ ನಲ್ಲಿ ಇದ್ದವರು ಲಿಂಗಾಯತ ವೀರಶೈವ ಅಂತ ಹಾಕಿಸ್ಕೊಳ್ಳೋದಿಲ್ಲ. ಸೊ ಬೇರೆ ಬೇರೆ ಇರೋದ್ರಿಂದ ವೀರಶೈವ ಲಿಂಗಾಯತ ಒಡೆದು ಹೋಗಿರೋದ್ರಿಂದ ನಮ್ಗೆ ಸ್ವಲ್ಪ ಕಡಿಮೆ ಪ್ರಮಾಣ ಕಾಣಿಸ್ತಾ ಇದೆ.
ಮೇಡಮ್, ಈಗ ಕಂಗ್ರಾಳಗಲ್ಲಿಗೆ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿದ್ರು, ಅದನ್ನ ಮ್ಯೂಸಿಯಂ ಮಾಡ್ಬೇಕನ್ನುವಂಥದ್ದು ಅಲ್ಲಿನ ಸ್ಥಳೀಯರ ಒಂದು ಒತ್ತಾಯ ಇದೆ ಮೇಡಮ್.
ಎಸ್,
ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಕಂಗ್ರಾಳಗಲ್ಲಿಗೆ ಬರ್ತಾರೆ, ಅಲ್ಲಿ ಒಬ್ಬ ಅಜ್ಜಿ ಮನೇಲಿ ಊಟ ಮಾಡ್ತಾರೆ. ಆ ಮನೆ ಬೇರೆಯವ್ರು ಖರೀದಿ ಮಾಡಿದ್ದಾರೆ. ಅಲ್ಲಿ ಆ ಮನೆಯನ್ನ ಸರ್ಕಾರ ಸುಪರ್ದಿ ತಗೊಳ್ಬೇಕು, ಅಲ್ಲಿ ಒಂದು ಮ್ಯೂಸಿಯಂ ಮಾಡ್ಬೇಕು ಅಂತೇಳಿ ಅಲ್ಲಿಯ ಸ್ಥಳೀಯರ ಆಗ್ರಹ ಇದೆ. ಆ ನಿಟ್ಟಿನಲ್ಲಿ ತಾವು ಏನ್ ಮಾಡ್ತೀವಿ?
ಸ್ಥಳೀಯ ಶಾಸಕರು ಬಂದಿದ್ದಾರೆ, ಅವ್ರ ಹತ್ರ ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು.
ಮೇಡಮ್, ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ನಲ್ಲಿ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ ಅಂತ, ಜೊತೆಗೆ ಆ, ಏನು ನನ್ನ ಉಚ್ಚಾಟನೆಯಲ್ಲಿ ಕೂಡ ಕಾಂಗ್ರೆಸ್ ಆ, ಏನ್ ಕೈವಾಡ ಇದೆ ಅನ್ನೋ ಒಂದು ಮಾತನ್ನ ಯತ್ನಾಳ್ ಅವರು ಹೇಳಿದ್ದಾರೆ.
No comment.
ಮೇಡಮ್, ಈಗ ಬಿಜೆಪಿ ಎರಡನೇ ಸುತ್ತಿನ ಜನಾಕ್ರೋಶವನ್ನು ಬೆಳಗಾವಿಯಿಂದ ಆರಂಭ ಮಾಡ್ತಾ ಇದೆ.
ಹಾ ಹಾ
ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನು ಬೆಳಗಾವಿಯಿಂದ ಎರಡನೇ ಸುತ್ತಿನ ಆರಂಭ ಮಾಡ್ತಾ ಇದೆ.
ಅವ್ರ ನಾಲ್ಕನೇ ಸುತ್ತಿನ ಜನಾಕ್ರೋಶ ಆರಂಭ ಮಾಡಿದ್ರು ಕೂಡ ಜನರ ಆಕ್ರೋಶ ಅವ್ರ ಮೇಲೆ ಏನ್ ಕಡಿಮೆ ಆಗೋದಿಲ್ಲ.
ಅಂಬೇಡ್ಕರ್.
ಇಲ್ಲ, ಹೇಳ್ರಲ್ಲ, ಶಾಸಕರು ಹೇಳ್ತಾರೆ, ಬರ್ರಿ ಈ ಕಡೆ.